ಕರ್ನಾಟಕದ ಗಡಿ ಭಾಗದ ಮಹಾರಾಷ್ಟ್ರದ ಕೆಲವು ಜಿಲ್ಲೆಗಳಲ್ಲಿ ಏನಂತಂದರೆ ಮಹಾಮಾರಿ ಕರೋನಾ ಸೋಂಕು ಕಾಣಿಸಿಕೊಂಡಿರುವಂಥದ್ದು. ಹಾಗಾಗಿ ಸಹಜವಾಗಿ ಏನಂತಂದರೆ ಗಡಿ ಭಾಗದ ಬೆಳಗಾವಿ ಜಿಲ್ಲೆಯಲ್ಲಿ ಅಲರ್ಟನ್ನು ಘೋಷಣೆ ಮಾಡಲಾಗಿದೆ. ಇದರ ಜೊತೆಗೆ ಬೆಳಗಾವಿ ಜಿಲ್ಲೆಯಲ್ಲೂ ಸಹ ಒಂದು ಕೊರೋನಾ ಪ್ರಕರಣ ಪತ್ತೆಯಾಗಿರೋದ್ರಿಂದ ಸಹಜವಾಗಿ ಏನಂತಂದರೆ ಆರೋಗ್ಯ ಇಲಾಖೆ ಅದಕ್ಕೆ ಬೇಕಾದಂಥ, ಅದನ್ನು ಎದುರಿಸಲೇಬೇಕಾದಂಥ ಎಲ್ಲ ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು. ಈ ಕುರಿತಂತೆ ಮಾತನಾಡಲಿಕ್ಕೆ ನನ್ನ ಜೊತೆ ಏನಂತಂದರೆ ಡಿ ಎಚ್ ಒ ಆಗಿರುವಂಥ ಗಡಾದವರು ನನ್ನ ಜೊತೆ ಇದ್ದಾರೆ, ಅವರನ್ನು ಮಾತಾಡಿಸ್ತೀನಿ. ಸರ್, ಈಗ ನೋಡಿ, ಮಹಾರಾಷ್ಟ್ರದಲ್ಲಿ ಒಂದು ರೀತಿ ಗಡಿ ಭಾಗದಲ್ಲಿ ಏನಂತಂದರೆ ಕೆಲವು ಜಿಲ್ಲೆಗಳಲ್ಲಿ ಈ ಕೊರೋನಾ ಸೋಂಕು ಕಾಣಿಸ್ಕೊಂಡಿರುವಂಥದ್ದು. ಹಾಗಾಗಿ ಕರ್ನಾಟಕದ ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ಪರಿಸ್ಥಿತಿ ಇದೆ, ಜೊತೆಗೆ ಅದನ್ನು ತಡೆಗಟ್ಟಲಿಕ್ಕೆ ಏನೆಲ್ಲ ಮುನ್ನೆಚ್ಚರಿಕೆಯನ್ನು ವಹಿಸಿಕೊಂಡಿರಿ ಅಂತ?
ಗಡಿ ಜಿಲ್ಲೆಗಳಲ್ಲಿರ್ಬೋದು ಅಥವಾ ಇಡೀ ಕರ್ನಾಟಕದಲ್ಲಿ ಕಳೆದ ಹದಿನೈದು ದಿನಗಳಿಂದ ಸ್ವಲ್ಪ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಆದರೆ ಪ್ಯಾನಿಕ್ ಆಗುವಂಥ ಸ್ಥಿತಿ ಏನಿಲ್ಲ ಇವಾಗ. ಅಂದರೆ ಈಗೇನು ನಾವು ಮೊದಲು covid ಬಂದಾಗ ನಾವು ಚೆಕ್ ಪೋಸ್ಟಲ್ಲಿ ಇದನ್ನು ಮಾಡಿ ಅಲ್ಲಿ ಟೆಸ್ಟಿಂಗ್ ಎಲ್ಲ ಮಾಡ್ತಿದ್ವಲ್ಲ, ಆ ರೀತಿ ಮಾಡುವಂಥ ಪ್ಯಾನಿಕ್ ಆಗುವಂಥ ಇದು ರೊಟೀನಾಗಿ ನಾವೇನು ನಮ್ಮೆಲ್ಲ ಆಸ್ಪತ್ರೆಗಳಲ್ಲಿ ಇಂಥ ರೋಗ ಲಕ್ಷಣ ಕಂಡು ಬಂದಾಗ ಟೆಸ್ಟ್ ಮಾಡ್ತಿದ್ವಲ್ಲ, ಆ ಟೆಸ್ಟ್ ಮಾಡಿದಾಗ ಒಂದು ಗರ್ಭಿಣಿ ಮಹಿಳೆ, ಇಪ್ಪತ್ತೈದು ವರ್ಷದ ಗರ್ಭಿಣಿ ಮಹಿಳೆಗೆ ಅದಕ್ಕೆ ಅವರಿಗೆ ಮತ್ತೆ ಹೈಪೋಥೈರಾಯ್ಡಿಸಮ್ಮು ಮತ್ತು ಬೇರೆ ಬೇರೆ ಕಾಯಿಲೆಗಳು ಇದ್ದದ್ದು, ಅವರನ್ನು ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದಿದ್ದಾರೆ. ಅದೊಂದು ಪಾಸಿಟಿವ್ ಬಂದಿದೆ ನಮ್ಮಲ್ಲಿ. ಅದೇ ರೀತಿ ಈಗ ನಾನು ಹೇಳೋದೇನೆಂದರೆ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಈ ಒಂದು ಕರೋನಾ ಬಂದಾಗ ಏನು ತಯಾರಿ ಮಾಡ್ಕೋಬೇಕು ಅನ್ನೋದನ್ನು ನಾವು ಮಾಡ್ಕೋಬೇಕು ಅನ್ನೋದು ವಿನಃ ಪ್ಯಾನಿಕ್ ಆಗಬಾರ್ದು ಯಾರೂ ಕೂಡ. ಅಂದರೆ ಈಗ ಈಗ ಈ ರೋಗ ಬರೋದು ಯಾರಿಗೆ ಅಂದರೆ ಈ ಕ್ರಾನಿಕ್ ಡೆಬಿಲಿಟೇಟಿಂಗ್ ಡಿಸೀಸ್ ಅಂದರೆ ಈಗ ಅವ್ರದ್ದು ಇಮ್ಯುನಿಟಿ ಯಾರಿಗೆ ಕಡಿಮೆ ಆಗಿರ್ತೈತೆ ಅವರು, ವಯಸ್ಸಾದ ವಯೋವೃದ್ಧರು, ಒಂದು ವರ್ಷದ ಕೆಳಗಿನ ಇನ್ಫಂಟ್ಸ್, ಆಮೇಲೆ ಗರ್ಭಿಣಿಯರು, ಇಂಥವ್ರು ಒಂದು ಸ್ವಲ್ಪ ಮುಂಜಾಗ್ರತೆ ತೊಗೊಳ್ಳೇಬೇಕು. covid ಟೈಮ್ನಾಗ ಮಾಡ್ತಿದ್ವಲ್ಲ ನಾವು, ಈಗ ಪರ್ಸ್ನಲ್ ಹೈಜಿನ್, ಕೈ ಪದೇ ಪದೇ ಕೈ ತೊಳೆಯೋದು, ಒಬ್ರಿಗೊಬ್ಬರು ಒಂದು ಮೂರು ಮೀಟ್ರ್ ಅಂತರದಲ್ಲಿ ಇರೋದು, ಮಾಸ್ಕ್ ಹಾಕೋದು, ಮತ್ತು ಯಾವುದೇ ಈ ಜನ ಜಾಸ್ತಿ ಜನಜಂಗುಳಿ ಇದ್ದಲ್ಲಿ ಹೋಗದೇ ಇರೋದು, ಇಂಥವುಗಳನ್ನು ಮಾಡಿದಾಗ ಮತ್ತು ಒಳ್ಳೆಯ ಆಹಾರ ಸೇವಿಸೋದು, ವಿಟಮಿನ್ ಸಿ ಇರುವಂಥ ಆಹಾರಗಳನ್ನೆಲ್ಲನೂ ಸೇವಿಸುವಂಥ ಕೆಲಸ, ಅಂದರೆ ಆರೋಗ್ಯಕರವಾಗಿ ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡು ಇಂಥವು ಮಾಡಿದಾಗ ಸಾಮಾನ್ಯವಾಗಿ ಈಗ ನಮ್ಮ ಎಲ್ಲ ಜನರಲ್ಲಿ ಒಂದು ಹರ್ಡ್ ಇಮ್ಯುನಿಟಿ ಅಥವಾ ಅದರ ಬಗ್ಗೆ ಇಮ್ಯುನಿಟಿ ಇದೆ, ರೋಗ ನಿರೋಧಕ ಶಕ್ತಿ ಇದೆ, ಸಾಮಾನ್ಯವಾಗಿ ಯಾರಿಗೂ ಬರಲ್ಲ. ಇಂಥವ್ರು ಮಾತ್ರ ಒಂದಿಷ್ಟು ಕಾಳಜಿ ತಗೊಂಡ್ರೆ ಅವರು ಕೂಡ ಸುರಕ್ಷಿತವಾಗಿರ್ಬೋದು.
ಸರ್, ಕಳೆದ ಬಾರಿ ಏನು ಕೊರೋನಾ ಬಂದಿತ್ತು ಆ ಸೋಂಕಿಗೂ ಜೊತೆಗೆ ಈಗ ಏನು ಒಬ್ಬ ವ್ಯಕ್ತಿ ಏನು ಕಾಣಿಸ್ಕೊಂಡಿದೆಯಲ್ಲ ಅವ್ರಿಗೆ ಇರ್ತಕ್ಕಂಥ ವ್ಯತ್ಯಾಸ ಏನು, ಜೊತೆಗೆ ಏನಾದರೂ ಅದಕ್ಕಿಂತ ಗಂಭೀರತೆ ಇದೆಯಾ, ಅದ ಅದಕ್ಕಿಂತ ಕಡಿಮೆ ಇದೆಯಾ ಅಂತ?
ಸರ್, ಈಗ ಮೊಟ್ಟ ಮೊದಲನೇದಾಗಿ ಹೇಳೋದಂದರೆ ಅದನ್ನು ಇನ್ನೂ ಏನು ನಾವು ಸ್ಪೀಸೀಸ್ ಟೆಸ್ಟ್ ಅದು ಇನ್ನೂ ಏನಾಗಿಲ್ಲ. ಅದು ಅದು ಯಾವ ಇದು ಸಿರೋಟೈಪ್ ಅದು ಅನ್ನೋದು ಇನ್ನೂ ಏನೂ ಟೆಸ್ಟ್ ಆಗಿಲ್ಲ. ಮತ್ತು ಈಗ ಸಾಮಾನ್ಯವಾಗಿ ಕಂಡು ಬರ್ತಾ ಇರುವಂಥದ್ದು ಅದರದ್ದು ಮೈಲ್ಡರ್ ಇದನ್ನು ಕಂಡು ಬರ್ತಾ ಇದೆ ಯಾವುದೇ ಇದರಲ್ಲಾದರೂ. ಮೊದಲು ಹಂಗೆ ಸಿವಿಯರ್ ಆಗಿದ್ದಂಥ ಯಾವೂ ಇಲ್ಲ ಈಗ.
ಅಷ್ಟೊಂದು ಗಾಂಭೀರ್ಯತೆ ಇಲ್ಲ ಸರ್.
ಗಂಭೀರತೆ ಆದರೆ ಏನು ಅದು ಬೇರೆ ಬೇರೆ ರೋಗಗಳ ಜೊತೆ ಏನು ಬಳಲೋರು ಇರ್ತಾರಲ್ಲ, ಅವ್ರಿಗೆ ಒಂದು ಸ್ವಲ್ಪ ಸೀರಿಯಸ್ ಆಗಾಕತ್ತೈತಿ ಇದು.
ಈಗ ಇದನ್ನೇ ಎದುರಿಸಲಿಕ್ಕೆ ಹೌದು ಸರ್, ಈಗ ಈಗ ಇದನ್ನು ಎದುರಿಸಲಿಕ್ಕೆ ತಾವು ಆರೋಗ್ಯ ಇಲಾಖೆಯಿಂದ ಯಾವೆಲ್ಲ ಕ್ರಮಗಳನ್ನು, ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೊಂಡಿದ್ರಿ?
ನಮ್ಮ ರಾಜ್ಯ ಆರೋಗ್ಯ ಇಲಾಖೆಯಿಂದ ಕೂಡ ಒಂದು ಸೂಚನೆ ಬಂದಿದೆ, ನಾವು ತಯಾರಿಯನ್ನು ಮಾಡ್ಕೊಳ್ಳೋಕೆ ಹೇಳಿದ್ದಾರೆ. ಅಂದರೆ ಈಗ ನಮ್ಮ ಎಲ್ಲ ಸಿಬ್ಬಂದಿಗಳಿಗೂ ಕೂಡ ಓರಿಯೆಂಟೇಷನ್ ಮಾಡಿದ್ದೀವಿ. ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ ಒಂದು ಐದೈದು ಬೆಡ್ ರಿಸರ್ವ್ ಇಟ್ಟಿದ್ದೀವಿ. ಮತ್ತು ಫೀಲ್ಡಲ್ಲಿ I L I S R E ಅಂತ ಅವರನ್ನು ಸರ್ವೆ ಮಾಡೋದಕ್ಕೆ, ಅಂದರೆ ರೋಗ ಲಕ್ಷಣ ಇರೋದು, ಈಗ ಕೆಮ್ಮ, ನೆಗಡಿ, ಜ್ವರ, ಮೈಕೈ ನೋವು ಇದರಿಂದನೇ ಶುರುವಾಗುತ್ತೆ. ಅದರ ನಂತರ ಬೇರೆ ಬೇರೆ ಏನು ರೋಗ ಲಕ್ಷಣಗಳಿದ್ದು ಅವುಗಳನ್ನು ಗುರುತ ಮಾಡೋದು, ಸರ್ವೆ ಮಾಡೋ ಟೈಮಲ್ಲಿ ಅಂಥವರನ್ನು ಟೆಸ್ಟಿಗೆ ಒಳಪಡಿಸೋದು, ಈ ಬಗ್ಗೆ ಅವರಿಗೆ ಓರಿಯೆಂಟೇಷನ್ ಮಾಡಿದ್ದೀವಿ. ಅದೇ ರೀತಿ ಇಲ್ಲೇ ಬಿಮ್ಸಲ್ಲಿ ಟೆಸ್ಟಿಂಗ್ ಮಾಡೋದಕ್ಕೆ ನಮ್ಮ R T P C R ಇರ್ಬೋದು, ನಮ್ಮ ಟ್ರೂನಾಟ್ ಮಷಿನ್ ಇರ್ಬೋದು, ಅವನ್ನೆಲ್ಲ ಡ್ರೈ ರನ್ ಮಾಡಿದ್ದೀವಿ. ಇದೇ ಗುರುವಾರ ಎಲ್ಲ ಒಂದು ವಿಸಿಟ್ ಎಲ್ಲ ಮಾಡಿ ನಾವು ಡೈರೆಕ್ಟ್ರು, ಡಿ ಎಸ್ ಅವರು ಎಲ್ಲರೂ ಸೇರಿ ಒಂದು ನಮ್ಮ ಆಂತರಿಕ ಸಭೆ ಮಾಡಿಕೊಂಡು ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದೇವೆ.
ಈಗ ಚೆಕ್ ಪೋಸ್ಟ್ ಮಾಡುವಂಥದ್ದು ಏನು ಅವಶ್ಯಕತೆ ಇಲ್ಲ ಅಂತ ಈಗ ಸದ್ಯದ ಪರಿಸ್ಥಿತಿಯಲ್ಲಿ?
ಸದ್ಯ ಸದ್ಯದ ಮಟ್ಟಿಗೆ ಆತಂಕ ಪಡುವಷ್ಟು ಯಾವುದೇ ಕೇಸ್ಗಳಿಲ್ಲ. ಇದೊಂದೇ ಕೇಸ್ ಇರೋದೀಗ. ಸಾಮಾನ್ಯವಾಗಿ ನಾವು ಏನು ಆಸ್ಪತ್ರೆಗೆ ಇಂಥ ರೋಗ ಲಕ್ಷಣಗಳು ಬಂದಾಗ ಟೆಸ್ಟ್ ಮಾಡ್ಕೊತಾ ಇದ್ವಿ. ಕಳೆದ ಏಪ್ರಿಲಲ್ಲೇ ಹದಿನೇಳು ಟೆಸ್ಟ್ ಮಾಡಿದ್ದೀವಿ ನಾವು. ಈ ತಿಂಗಳಲ್ಲಿ ಮೂರು ಟೆಸ್ಟ್ ಆಗಿದ್ದಾವೆ. ಬಿ ಬಿಮ್ಸಲ್ಲಿ ಯಾವುದೂ ಪಾಸಿಟಿವ್ ಬಂದಿಲ್ಲ, ಬಟ್ ಅಲ್ಲಿ ಇದ್ದಾವೆ, ಒಂದು ಇದೊಂದು ಪಾಸಿಟಿವ್ ಬಂದಿದೆ.
ಓಕೆ, ಜಿಲ್ಲೆಯಲ್ಲಿ ಕೊರೋನಾ ಸೋಂಕು ಕಾಣಿಸಿಕೊಂಡಿದೆ, ಆದರೆ ಯಾವುದೇ ಕಾರಣಕ್ಕೂ ಆತಂಕ ಪಡುವಂಥ ಅಗತ್ಯ ಇಲ್ಲ, ಆದರೆ ಎಚ್ಚರಿಕೆ ಇರಬೇಕು ಅನ್ನೋ ಮಾತನ್ನ ಗಡಾದೆಯವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ರೋಜ್ ಜೊತೆ ಶ್ರೀಕಾಂತ್ ಕುಕ್ಕಡಿ, newsfirst belagavi.